ಕಳೆದ ಎರಡು ಮೂರು ತಿಂಗಳಿಂದ ಈ ಒಳಗುದ್ದಾಟ ಇದ್ದೇ ಇದೆ. ಇನ್ ಫೈಟಿಂಗ್ ಸಿ ಎಮ್ ಮತ್ತು ಡಿ ಸಿ ಎಂ ನಡುವೆ, ಅವರ ಗುಂಪುಗಳ ನಡುವೆ ಇನ್ ಫೈಟಿಂಗ್ ನಡೀತಾ ಇದೆ. ಅವರ ಮುಖ್ಯಮಂತ್ರಿ ಅವರಿಂದ ಕೆಳಗಿಳಿಸಬೇಕು ಮತ್ತು ಎರಡೂವರೆ ವರ್ಷ ನಂತರ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಡಿ ಕೆ ಶಿವಕುಮಾರ್ ಒಂದು ಸೀರಿಯಸ್ ಆದಂಥ ಗಂಭೀರವಾದಂಥ ಪ್ರಯತ್ನ ಚಾಲೂ ಆಗಿದೆ. ಇದು ಎರಡು ಮೂರು ತಿಂಗಳಿಂದ ಇತ್ತು, ಹೊರಗೆ ಬಂದಿರಲಿಲ್ಲ. ಈಗ ಒಂದು ವಾರದಿಂದ ಯಾವಾಗ ಎರಡೂವರೆ ವರ್ಷ ಕಂಪ್ಲೀಟ್ ಆಯಿತು, ಆವಾಗ ಡಿ ಕೆ ಶಿವಕುಮಾರ್ ಗುಂಪು ಇನ್ನು ಇವರು ಅಧಿಕಾರ ಬಿಡುವುದಿಲ್ಲ ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು ಅವರು ತಮ್ಮ ಏನೋ ಒಂದು ತಂತ್ರ ಪ್ರತಿತಂತ್ರ ಎಲ್ಲವನ್ನೂ ಚಾಲೂ ಮಾಡಿದ್ದಾರೆ. ಅದು ಒಂದು ಕ್ಲೈಮ್ಯಾಕ್ಸ್ ಸೀನಿಗೆ ಬಂದದ. ಆದರೆ ಈ ಒಂದು ಇನ್ಫೈಟಿಂಗ್ನಿಂದ ಇವತ್ತು ಯಾರಿಗೆ ನಷ್ಟ ಆಗ್ತಾ ಇದೆ ಅಂದರೆ ರಾಜ್ಯದ ಜನತೆಗೆ ನಷ್ಟ ಆಗ್ತಾ ಇದೆ, ರಾಜ್ಯದ ರೈತರಿಗೆ ತೊಂದರೆ ಆಗ್ತಾ ಇದೆ. ರಾಜ್ಯದ ರೈತರ ತೊಂದರೆಗಳನ್ನು ಕೇಳುವಂಥವ್ರು ಯಾರೂ ಇಲ್ಲ ಪರಿಸ್ಥಿತಿ. ಸಿದ್ದರಾಮಯ್ಯವರು ವಿತಂಡವಾದವನ್ನು ಮಂಡಿಸ್ತಾ ಇದ್ದಾರೆ. ವಿತಂಡವಾದ, ಜನರಿಗೆ ಏನೋ ಸಮಾಧಾನ ಮಾಡಲಿಕ್ಕೆ ಸಬೂಬು ಹೇಳಿಕೆ ವಿತಂಡವಾದ. ನಿಮ್ಮ ಕಡೆ ಹಣ ಇಲ್ಲ, ಖಜಾನೆ ಖಾಲಿಯಾಗಿದೆ, ಆರ್ಥಿಕ ಪರಿಸ್ಥಿತಿ ಬಹಳ ಶೋಚನೀಯವಾಗಿದೆ, ಅದಕ್ಕೆ ಏನೋ ಮರಿ ಮಾಸ್ಲಿಕ್ಕೆ ಈ ಒಂದಲ್ಲಿ ಒಂದು ತೊಗೊಂಡು ಹೋಗ್ತೀರಿ, ಒಂದಿಲ್ಲ ಒಂದು ರೀತಿ ಇಶ್ಯೂ ತೊಗೊಂಬತ್ತೀರಿ ನೀವು. ನಡಕ್ಕೆ ಧರ್ಮಸ್ಥಳದ ಬಂದು ನೋಡಿರಲ್ಲ, ನಾವೆಲ್ಲ ಒತ್ತಾಯ ಮಾಡಾಕತ್ತೀವಿ BJP ರೈತ ಮೋರ್ಚಾದಿಂದ, ಆದಷ್ಟು ಬೇಗನೆ ಖರೀದಿ ಕೇಂದ್ರ ಚಾಲೂ ಮಾಡ್ರಿ, ರೈತರು ಬೆಳೆದಂಥ ಬೆಳೆಗೆ ಖರೀದಿ ಮಾಡ್ರಿ ಅಂತೇಳಿ. ಇವರು ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ. ಇವರು ಬೆಂಗಳೂರಾಗ ಶಾಸಕರು ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡ್ಯಾರ. ಶಾಸಕರು ಖರೀದಿ ಮಾಡಲಿಕ್ಕೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಒಬ್ಬೊಬ್ಬರು ಶಾಸಕರು ಐವತ್ತು ಕೋಟಿ ಅರವತ್ತು ಕೋಟಿ ಹಣ ಕೊಟ್ಟಿದ್ದಾರೆ ಅಂತ ಹೇಳಿ, ಮುಂದೆ ಕೊಡ್ತಾರೆ ಅಂತ ಹೇಳಿ ಆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿದೆ. ಶಾಸಕರು ಖರೀದಿ ಮಾಡಲಿಕ್ಕೆ, ಯಾರು ತಮ್ಮ ಶಾಸಕರನ್ನ ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡಿದ ಹೊರತು ರೈತರು ಬೆಳೆದಂಥ ಬೆಳೆಗೆ ಅವರು ಖರೀದಿ ಮಾಡಲಿಕ್ಕೆ, ಆ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡಕ್ಕೆ ತಯಾರಿಲ್ಲ. ಅದಕ್ಕೆ ನಿಮ್ಗೆ ಹಣ ಇಲ್ಲ, ಆದರೆ ಶಾಸಕರು ಖರೀದಿ ಮಾಡ್ಲಿಕ್ಕೆ ನಿಮ್ಮ ಕಡೆ ಹಣ ಇದೆ. ಅಂದ್ರೆ ಯಾವ ರೀತಿ ಯಾವ ಪುರುಷಾರ್ಥಕ್ಕಾಗಿ ನಡೆಸ್ತಾ ಇದ್ದೀರಿ? ಅದಕ್ಕಾಗಿ ನೋಡ್ರಿ, ಇದು ಎರಡು ಕಡೆ ನಡೆದಿರ್ತದೆ ಗಾಡ್ಲೆ.
ಉಳಿಸ್ಕೊಳಕ್ಕೊಬ್ರು, ಖರೀದಿ ಮಾಡಕ್ಕೆ ಮತ್ತೊಬ್ರು.
ಹಾ, ಎರಡು ಕಡೆ ಇದು, ಎರಡು ಕಡೆ, ಬರೀ ಒಂದು ಸೈಡ್ ಅಲ್ಲ ಇದು. ಹೀಗಾಗಿ ಇದರಲ್ಲಿ ಯಾರು ಲಕ್ಕಿ ಪರ್ಸನ್ ಅಂದ್ರೆ ಶಾಸಕರು, ಕಾಂಗ್ರೆಸ್ ಶಾಸಕರು ಇವತ್ತು ಉದ್ಧಾರ ಆಗಾಗತ್ತಾರೆ ಅಷ್ಟೇ. ಅದರಿಂದ ರಾಜ್ಯಕ್ಕೆ ನಷ್ಟ ಆಗ್ತಾ ಇದೆ. ರಾಜ್ಯದ ಜನಸಾಮಾನ್ಯರ ರೈತರ ಸಮಸ್ಯೆಗಳನ್ನ ಕೇಳೋಂಥ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ಇದೆ. ಅದರಿಂದ ರಾಜ್ಯಕ್ಕೆ ನಷ್ಟ, ಜನಸಾಮಾನ್ಯರಿಗೆ ನಷ್ಟ, ರೈತರಿಗೆ ನಷ್ಟ. ಅದಕ್ಕಾಗಿ ಈ ಸರ್ಕಾರ ಆದಷ್ಟು ಬೇಗನೆ ಹೋಗಬೇಕು. ಅದ್ರ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾದಿಂದ ಈ ನಾಳೆ ನಾಡ್ದು ಎರಡು ಮೂರು ದಿವಸದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಎಲ್ಲ ಕಡೆ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಇಪ್ಪತ್ತೇಳು ಇಪ್ಪತ್ತೆಂಟು ಎಲ್ಲ ಜಿಲ್ಲಾದ್ಯಂತ ಎಲ್ಲ ತಾಲೂಕು.
ಇವತ್ತು ಸರ್ಕಾರದ ವಿರುದ್ಧ, ಜನ ವಿರೋಧಿ, ರೈತ ವಿರೋಧಿ ಧೋರಣೆ ವಿರುದ್ಧ ನಮ್ಮ ಹೋರಾಟ ಪ್ರಾರಂಭ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇದರಲ್ಲಿ ಜನಸಾಮಾನ್ಯರು ಭಾಗವಹಿಸಬೇಕು. ಮತ್ತು ನಾನು ಹೇಳ್ತೀನಿ, ಇವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ನಿಮ್ಮ ಈ ಅಧಿಕಾರದ ವ್ಯಾಮೋಹದಿಂದ ರಾಜ್ಯಕ್ಕೆ ಇವತ್ತು ತೊಂದರೆ ಮಾಡಕ್ ಹೋಗ್ಬೇಡ್ರಿ. ನೀವು ನೀವು ಮುಖ್ಯಮಂತ್ರಿ ಮುಂದುವರಿತಿದ್ರೆ ಅದನ್ನ ಹೇಳ್ಬಿಡ್ರಿ ಹೈಕಮಾಂಡಿಂದ, ಅಥವಾ ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ಅವನಾರ ಮಾಡಿಬಿಡ್ರಿ. ಅದು ಬಿಟ್ಟು ಈ ಗೊಂದಲ ಸೃಷ್ಟಿ ಮಾಡುವ ಮುಖಾಂತರ ರಾಜ್ಯದ ಜನರು ಪರಿತಪಿಸ್ತಾ ಇದ್ದಾರೆ. ಅದಕ್ಕೆ ಇತಿಶ್ರೀ ಹಾಡ್ರಿ ಅನ್ನುವಂಥದ್ದು. ಇಲ್ಲ ಇದೇ ರೀತಿ ಗೊಂದಲ ಮುಂದುವರೆದ್ರೆ ಬಹುಶಃ ಜನನ ಬುದ್ಧಿ ಕಲಿಸುವಂಥ ಟೈಮ್ ಬರ್ತದೆ, ರೈತರು ಬುದ್ಧಿ ಕಲಿಸುವಂಥ ಟೈಮ್ ಬರ್ತದೆ ನಿಮಗೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಅಥವಾ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರು ಕಾಂಗ್ರೆಸ್ ಪಾರ್ಟಿ, ಅವರು ಮೊನ್ನೆ ಅವ್ರು ಭೇಟಿ ಆದಾಗ ಹೇಳ್ತಾರಂತ, ಪ್ರೆಸ್ ಕಾನ್ಫರೆನ್ಸ್ ಹೇಳ್ತಾರ, ಹೈಕಮಾಂಡ್ ಬಿಡ್ತೀನಿ ಅಂತ ಹೇಳಿ.
ಹೈಕಮಾಂಡ್
ಅಂದ್ರೆ ಹೈಕಮಾಂಡ್ ಯಾರಂತ ನನ್ನ ಕೈಯಾಗ ಏನಿಲ್ಲ, ಹೈಕಮಾಂಡ್ ಬಿಡ್ತೀನಿ ಅಂತಂದ್ರೆ ಕಾಂಗ್ರೆಸ್ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ ನೆಹರು ಫ್ಯಾಮಿಲಿ ಮಾತ್ರ ಹೈಕಮಾಂಡ್ನು, ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರ ಏನು ಕಿಮ್ಮತ್ತೇ ಇಲ್ಲ, ಗೌರವ ಇಲ್ಲ.
ನನ್ನ ಕೈಯಾಗ ನನ್ನ ಕೈಯಾಗ ಏನೂ ಇಲ್ಲ. ನಾನು ನನಗೇನು ಕೇಳಬೇಡ್ರಿ.
ಮತ್ತು ನಾಗೆ ನಾ ಖರ್ಗೆ ಅವ್ರು ಹೇಳ್ತೀನಿ, ನಿಮ್ಗೆ ಸ್ವಾಭಿಮಾನ ಏನಾದ್ರು ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ. ಸ್ವಾಭಿಮಾನ ಇಲ್ದನೆ, ಗೌರವ ಬದುಕು ಇಲ್ದನೆ ಅಂತ ನೆಹರು ಕುಟುಂಬದ ಕೆಳಗೆ ಗುಲಾಮರಾಗಿ ಯಾಕೆ ಕೆಲಸ ಮಾಡ್ತೀರಿ ಅಂತ ಕೇಳ್ತೀನಿ ನಾ ಖರ್ಗೆ ಅವ್ರಿಗೆ. ಆ ರೀತಿ ಅವ್ರ ಕಡೆಯಿಂದ ಹೇಳಿಕೆ ಬರಬಾರ್ದಾಗಿತ್ತು. ನಾನು ರಾಷ್ಟ್ರೀಯ ಅಧ್ಯಕ್ಷ, ಅವ್ರು ಕರೆಸ್ತೇನೆ, ರಾಹುಲ್ ಗಾಂಧಿ ಕರೆಸ್ತೇನೆ, ಸೋನಿಯಾ ಗಾಂಧಿ ಕರೆಸ್ತೇನೆ, ಕರೆಸಿದ ಬಗ್ಗೆ ನಿರ್ಧಾರ ಮಾಡ್ತೀನಿ ನಾನು ಅಂತ ಹೇಳ್ಬೇಕಾಯ್ತು. ಅವ್ರಿಗೆ ಬಿಟ್ಟಾರಂತ ಇವರು. ಮತ್ತೆ ನೀವ್ಯಾಕೆ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀರಿ, ಬಿಟ್ಬಿಡ್ರಿ, ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ಅಂದ್ರೆ ಯಾವ ರೀತಿ ಪರಿಸ್ಥಿತಿ? ಹಿಂದೆ ಕೇಸರಿ ಇದ್ರು, ಸೀತಾರಾಮ್ ಕೇಸರಿ, ಅವ್ನು ಟ್ವೆಂಟಿ ಫೋರ್ ಅವರ್ಸ್ ತೆಗೆದು ಹಾಕಿದ್ರು ಅವನ್ನ, ಇದೇ ನೆಹರು ಕುಟುಂಬದವರು. ಅಂದ್ರೆ ಈ ರೀತಿ ಕಾಂಗ್ರೆಸ್ನಲ್ಲಿ ನೆಹರು ಕುಟುಂಬ ಇಲ್ಲದೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನೆಹರು ಕುಟುಂಬ ಎಲ್ಲಿವರೆಗೆ ಇರ್ತದೆ, ಕಾಂಗ್ರೆಸ್ ತನ್ನ ಅಸ್ತಿತ್ವ ಇರುವುದೇ ಇಲ್ಲ, ಅಸ್ತಿತ್ವ ಕಳ್ಕೊಂಡು ಬಂದದ. ಬಿಹಾರದಲ್ಲಿ ಏನೋ ಪರಿಸ್ಥಿತಿ, ಅದೇ ಮುಂದೆ ಬರುವಂಥ ದಿವಸಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ಸಿನ ಪರಿಸ್ಥಿತಿ ಅದನ್ನೇ. ಅದೇ ರೀತಿ ಕಾಂಗ್ರೆಸ್ ಡೇ ಬೈ ಡೇ ತನ್ನ ಅಸ್ತಿತ್ವವನ್ನು ಕಳ್ಕೊತಾ ಇದೆ. ಒಂದು ಇತಿಶ್ರೀ ಆಗಿದೆ, ಕಾಂಗ್ರೆಸ್ಸಿನ ಇತಿಶ್ರೀ ಬಂದದ್ದು. ಮತ್ತು ರಾಹುಲ್ ಗಾಂಧಿ ಅವರ ಕಡೆ ಎಲೆಕ್ಷನ್ ಮುಗಿದ್ಕೊಂಡು ವಿದೇಶಕ್ಕೆ ಹೋಗ್ಬಿಡ್ತಾರೆ ಅವರು. ರಾಹುಲ್ ಗಾಂಧಿ ಈಗ ಮತ್ತೆ ವಾಪಸ್ ಬಂದಾರಂತೆ. ಅವರು ಇಮ್ಮೆಚೂರ್ಡ್ ಲೀಡರ್ ಯಾರೋ ಒಬ್ರು ಇದ್ರೆ ರಾಹುಲ್ ಗಾಂಧಿ ಅಂತ ಉದಾಹರಣೆ. ಅದಕ್ಕಾಗಿ ರಾಹುಲ್ ಗಾಂಧಿಯಲ್ಲಿ ಕಾಂಗ್ರೆಸ್ ಲೀಡರ್ ಇರ್ತಾರ, ಭಾರತೀಯ ಜನತಾ ಪಾರ್ಟಿ ಭಾಳ ಒಳ್ಳೇದು ನಮ್ಗೆ.
ದೇವರ ಅವ್ರು ಅವ್ರು ದೇವರ ಆಯುಷ್ಯ ಕೊಡಲಿ.
ಅವ್ರು ಅವರು ಕಾಯಂ ಅವರೇ ಇರಲಿ. ಮತ್ತು ನಮ್ಮ ಹೈಕಮಾಂಡು ಸಹಿತ ಇದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಅವರೊಳಗೆ ಇನ್ ಫೈಟಿಂಗ್ ನಡೀತಾ ಇದೆ. ಇಲ್ಲೇನೋ ಸರ್ಕಾರ ಮಾಡಬೇಕು, ಮತ್ತೊಂದು ತಕ್ಷಣ ಸರ್ಕಾರ ಬಂದ್ಬಿಡು BJP ಅಂತ ಇಲ್ಲ. ಚುನಾವಣೆಯಲ್ಲಿ ಗೆದ್ದು ಬಹುಮತ ತಗೊಂಡು ನಾವು ಸರ್ಕಾರ ರಚನೆ ಮಾಡ್ತೀವಿ, ಇದಂಕ ಕ್ಲಿಯರ್. ಆದರೆ ಇನ್ ಫೈಟಿಂಗ್ ಅವ್ರ ನಡೆಯೋದು. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಇಲ್ಲಿ. ಅದರಿಂದ ಈ ರಾಜ್ಯದ ಜನರಿಗೆ ತೊಂದರೆ ಆಗ್ತದೆ. ಇದನ್ನು ಸರಿ ಮಾಡ್ರಿ ಅಂತ ನಾವು ಹೇಳಾಕತ್ತೀವಿ. ಮತ್ತು ಇದು ಎಲ್ಲಿ ಹೋಗ್ತದೆ ಇನ್ ಫೈಟಿಂಗ್ ಇದೆ ಹೇಳಿದ್ರೆ ಅವರ ಅವರ ಬಡದಾಡಿ ಸರ್ಕಾರ ಪತನಕ್ಕೂ ಬರ್ಬೋದು. ಸರ್ಕಾರ ಪತನ ಅಂಚಿಗೆ ಬಂದ್ಬಿಟ್ಟಿದೆ. Any time it may government may collapse. Bulldozer gang,
Darshan
ಬುರ್ಡೆ ಗ್ಯಾಂಗ್ ಮಾಡಿದ್ರಿ. ಇದು ಹಿಂದೆ ಯಾರು ಬುರ್ಡೆ ಗ್ಯಾಂಗ್ ಹಿಂದೆ ಸಿದ್ದರಾಮಯ್ಯ ಸುತ್ತಲೂ ಇರುವಂತ ಸೋಷಲಿಸ್ಟ್ ಮೈಂಡ್ ಇರುವಂತ ವಿಚಾರವಾದಿಗಳು ಇದು ಕ್ರಿಯೇಟ್ ಮಾಡಿದ್ರು. ಯಾಕಂದ್ರೆ ಹಿಂದೂ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರುವಂತ ಕೆಲಸ ಸಿದ್ದರಾಮಯ್ಯ ಸುತ್ತಮುತ್ತಲು ಇದ್ದಾರಲ್ಲ ಅವರೆಲ್ಲ ಒಂದು ಏನು ತಂಡ ಇದೆಯಲ್ಲ, ಹಿಂದೂ ಒಂದು ವ್ಯವಸ್ಥೆ ಏನದ, ಹಿಂದೂ ಸಂಪ್ರದಾಯ ಇದೆಯಲ್ಲ, ಅದಕ್ಕೊಂದು ಡ್ಯಾಮೇಜ್ ಮಾಡುವಂಥದ್ದು ಯಾವಾಗಲೂ ಧರ್ಮಸ್ಥಳದ ಬಗ್ಗೆ ಲಕ್ಷಾಂತರ ಜನ ನಡ್ಕೊಂತಾರೆ, ಆ ನಂಬಿಕೆ ವಿಶ್ವಾಸ ಇಲ್ಲ, ಅದಕ್ಕೆ ಡ್ಯಾಮೇಜ್ ಮಾಡ್ಬೇಕಲ್ಲ, ಅದಕ್ಕೆ ಪ್ಲಾನ್ ಹಾಕಿದ್ರು ಅವರು. ಸಿದ್ದರಾಮಯ್ಯ ಸುತ್ತಲೂ ಇರುವಂತ ಸೋಷಿಯಲಿಸ್ಟ್ ಮೈಂಡ್ ಇರುವಂತ ಕಮ್ಯುನಿಸ್ಟ್ ಮೈಂಡ್ ಇರುವಂತ ವ್ಯಕ್ತಿಗಳು ಪ್ಲಾನ್ ಮಾಡಿ ಈ ಬುರ್ಡೆ ಗ್ಯಾಂಗ್ ಅನ್ನು ಕಳಿಸಿದ್ರು. ನೋಡಿ, ಇಲ್ಲಿ ನೋಡ್ರಿ, ಆ ಬುರ್ಡೆ ಗ್ಯಾಂಗ್ ನಲ್ಲಿ ಈ ಮೊನ್ನೆ ಮುನ್ನೂರು ಸಾವಿರ ಪೇಜಿನ ಒಂದು ಚಾರ್ಜ್ ಶೀಟ್ ಹಾಕಿದ್ರಿ, ಎಸ್ ಐ ಟಿ ಮಾಡಿದ್ರಿ. ಯಾವುದೋ ಒಂದು ಪ್ರೈಮಾ ಫೇಸಿ ಕೇಸ್ ಇಲ್ದನೆ ಎಸ್ ಐ ಟಿ ಮಾಡ್ತೀರಿ, ಪ್ರೈಮಾ ಫೇಸಿ ಕೇಸ ಇಲ್ಲ ಅಲ್ಲಿ. ಯಾವ್ದಾರ ಒಂದು ಶವ ಸಿಕ್ಕಿದ್ದು, ಮತ್ತೊಂದು ಯಾರೋ ಒಬ್ಬ ಬಂದು ಮುಖಾವರ ಹಾಕೊಂಡು ಬಂದ, ಒಂದು ಬುರ್ಡೆ ತಗೊಂಡ್ ಬಂದ, ಅವ ಅಪಾದನೆ ಮಾಡಿ ನೂರಾರು ಹೆಣ ಅದಾವ ಅಂತ ಹೇಳಿ ನನಗೆ ಅಧಿಕಾರ ಕೊಡ್ರಿ ಅಂತಂದ್ರು. ಅದಕ್ಕೆ ಏನ್ ಮಾಡಿದ್ರಿ? ಯಾರೋ ಡಿ ಸಿ ಮತ್ತೊಬ್ರು ಯಾರು ಕಳಿಸಿ ಅಲ್ಲಿ ಒಂದು ಕಡೆ ಹೋಗೋದು ತಗೋಬೋದಾಗಿತ್ತು. ಎಸ್ ಐ ಟಿ ಮಾಡಿದ್ರು ರಾಜ್ಯ ಸರ್ಕಾರದಿಂದ ವಿದಿನ್ ಶಾರ್ಟ್ ಪೀರಿಯಡ್. ಅದಕ್ಕೇನು prima facie case, S I T ಮಾಡೋ ಒಂದು ಪ್ರೈಮಾ ಫೇಸಿ ಕೇಸ್ ಬೇಕಲ್ಲ, ಅದಿಲ್ಲದೆ ಇವತ್ತು ಎಸ್ ಐ ಟಿ ಮಾಡಿದ್ರಿ. ಎಸ್ ಐ ಟಿ ಹೋಯ್ತು, ಅದಕ್ಕೆ ಎಷ್ಟು ನೂರಾರು ಕೋಟಿ ಖರ್ಚು ಮಾಡಿದ್ರಿ ಗುರ್ತಿಲ್ಲ, ಎಲ್ಲ ಮಾಡಿದ್ರಿ. ಇವತ್ತೇನಾಯ್ತು? ಯಾವುದೋ ಒಂದು ಹೆಣ ಸಿಗ್ಲಿಲ್ಲ. ಈ ಬುರ್ಡೆ ಗ್ಯಾಂಗ್ ಮೇಲೇನೆ ಇವತ್ತು ನೀವು ಕೇಸ್ ಹಾಕಿದ್ರಿ. ಎಸ್ ಐ ಟಿ ಯಾರ ಮೇಲೆ ಎನ್ಕ್ವೈರಿ ನಡೀತದೆ? ಆ ಬುರ್ಡೆ ಗ್ಯಾಂಗ್ ಮೇಲೆ. ಆಯ್ತು, ಅದು ಇಷ್ಟಾದ್ಮೇಲೆ ಸಿದ್ದರಾಮಯ್ಯ ಆಶೀರ್ವಾದದಿಂದ ಆ ಬುರ್ಡೆ ಗ್ಯಾಂಗಿನ ಒಬ್ಬ ವ್ಯಕ್ತಿನೂ ಒಂದು ದಿವಸನೂ ಒಂದು ತಾಸು ಅರೆಸ್ಟ್ ಮಾಡಲಿಲ್ಲ. It it means ಏನು? ಆ ನಿಮ್ ಸುತ್ತಮುತ್ತಲು ಇರುವ ಸೋಷಿಯಲಿಸ್ಟ್ ಮೈಂಡೆಡ್ ವಿಚಾರವಾದಿಗಳಲ್ಲ, ಇವ್ರದೇ ತಂತ್ರ. ಆ ರೀತಿ ಅವ್ರು ಫೇಲ್ಯೂರ್ ಆಗ್ತಾರೆ ಅನ್ಕೊಳ್ಳಿ, ಅದೇ ಸಾಹಿತಿಗಳು ಕೂಡಿ ಒಂದು ಮೀಟಿಂಗ್ ಮಾಡ್ತಾರ, ಏ ಇದು ಹೆಂಗಾತು, ಸಿದ್ದರಾಮಯ್ಯ ಒತ್ತಾಯ ಮಾಡ್ಬೇಕು ನಾವು, ಇದು ಮುಂದೆ ಇಲ್ಲಿಗೆ ಬಿಡಬೇಡ್ರಿ ಅಂತೇಳಿ. ಅವ್ರು ಒಬ್ಬನ ಅರೆಸ್ಟ್ ಮಾಡಲಿಲ್ಲ, ಇದು ಕೇಸ್ ಹಾಕ್ತಿದ್ರಿ, ಮತ್ತೆ ಮುಂದೆ ಅದು ಲಿಬರಲ್ ಮಾಡಿ ಅವ್ನು ಬಿಡುಗಡೆ ಮಾಡ್ತೀರಿ ನೀವೆಲ್ಲ. ಈಗ ಜಾಮೀನು ಮೇಲೆ ತಗೊಂಡ್ಬಂದು ಹೊರಗೆ ಬಂದ್ಬಿಟ್ರು. ಅಂದ್ರೆ ಈ ಸರ್ಕಾರ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಭಾಳ ಕೊಲ್ಯಾಪ್ಸ್ ಆಗಿದೆ ಮತ್ತು ಯಾರೋ ಇಲ್ಲಿ ಕೊಲೆ ಸುಲಿಗೆ ಅಂತ ಕಾಮನ್ ಆಗಿದೆ. ಈ ರೀತಿಯಾದಂತ ಒಂದು ಸರ್ಕಾರ ನಾವು ಎಂದೂ ನೋಡಿಲ್ಲ. ಅಂತ ಒಂದು ಬಹಳ ಒಂದು ಅಂದಾಜೊಂದು ಸರ್ಕಾರ ಇದು. ಈ ಸರ್ಕಾರ ಆದಷ್ಟು ಬೇಗನೆ ಹೋಗ್ಬೇಕಂತ ಭಾರತೀಯ ಜನತಾ ಪಾರ್ಟಿ ನಾವು ಹೋರಾಟ ಮಾಡ್ತೀವಿ.